ನಮಸ್ಕಾರ ವೀಕ್ಷಕರೇ, TD talapady vlog ಚಾನಲ್ಗೆ ಸ್ವಾಗತ. ನಾನು ಯಾಕೆಂತ ಹೇಳಿದರೆ ನಿನ್ನೆದೇ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಿದ್ದೇನೆ. ಇದು ಬ್ಯಾಂಗ್ಳೂರಿನ Majestic ಬಸ್ ಸ್ಟ್ಯಾಂಡಿಗೆ ಬಂದಿರೋದು. ನಾವು ಇವಾಗ ಇಲ್ಲಿ ವೈಟ್ ಫೀಲ್ಡಿಗೆ ಹೋಗುವ ಬಸ್ಸು ಎಲ್ಲಿ ಉಂಟು ಅಂತ ಹುಡುಕ್ತಾ ಇದ್ದೇವೆ. ಯಾಕೆಂದರೆ ಯಾವ ಕಡೆ ನಿಲ್ತದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಹಾಗೆ ಈಗ ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ಒಂದು ಕಡೆ ಬಿಸಿಲಿನ ಪವರ್ ಕೂಡ ಭಾಳಷ್ಟು ಜೋರಾಗಿ ಉಂಟು. ಹಾಗೆ ನಾವು ನೆರಳನ್ನು ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಯಾವುದು ಬಸ್ ಅಂತಲೇ ಗೊತ್ತಾಗೋದಿಲ್ಲ. ಯಾಕಂದರೆ ನಂಬರ್ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ ಅಲ್ಲಿಗೆ ಎಷ್ಟು ನಂಬರ್ ಇದ್ದು ಬಸ್ ಹೋಗ್ತದೆ ಅಂತೇಳಿ. ಯಾಕಂದರೆ ಈ ಮಧ್ಯಾಹ್ನದ ಸಮಯ ಈಗ ಒಂದು 1:30, 1:45 ಸಮಯ ಆಗಿದೆ. ಯಾಕಂದರೆ ಜನಗಳು ಸಹ ಈ ಬಿಸಿಲಿನಲ್ಲಿ ಹೋಗಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತಿದ್ದಾರೆ. ಯಾಕಂದರೆ MANGALORE ಮತ್ತು ಬ್ಯಾಂಗ್ಳೂರಿನ ಬಿಸಿಲು ಒಂದೇ ಲೆಕ್ಕ ಅಂತ ಇಲ್ಲಿ ಕಾಣ್ತದೆ, ಏನು ಡಿಫ್ರೆನ್ಸ್ ಏನು ಕಾಣೋದಿಲ್ಲ. ಆ ಥರ ಬಿಸಿಲಿನ ಪವರ್ ಉಂಟು. ನಮ್ಮದು ಪರ್ಚೇಸಿಂಗ್ ಎಲ್ಲ ಆಯಿತು, ಸ್ವಲ್ಪ ಮೆಟೀರಿಯಲ್ ಎಲ್ಲ ಸ್ವಲ್ಪ ತೆಗೊಳ್ಳಿಕ್ಕೆ ತಗೊಂಡಾಯಿತು. ಇನ್ನೀಗ ಹೊರಟೀಗ ಬರ್ತಿದ್ದೇವೆ. ಊಟ ಸಮೇತ ಆಗಲಿಲ್ಲ, ಊಟ ಇನ್ನು ಆಗಬೇಕಷ್ಟೇ. ಹಾಗೆ ಊಟಕ್ಕೆ ಇನ್ನು ಹೋಟ್ಲಿಗೆ ಹೋಗುವ ಅಂತೇಳಿ ನಾನು ಮತ್ತು ನಮ್ಮ ಫ್ರೆಂಡ್ ಹೋಗ್ತಿದ್ದೇವೆ.
Amit R, please pick up the call. Amit R, please pick up the call.
ಎಲ್ಲಿ ಹೋಗಿದ್ರಿ, ಏನು ಮಾಡ್ತಿದ್ರಿ ಅಂತೇಳಿ ಮನೆಯಿಂದ ಕಾಲ್ ಗಡಿ ಗಡಿ ಬರ್ತಾನೆ ಉಂಟು. ನಾವು ಈಗ ಹೋಟ್ಲ್ ಕಡೆ ಹೋಗ್ತಿದ್ದೇವೆ. ಇದು ಆವಾಗ ಬೆಳಿಗ್ಗೆ ಚಹಾ ಕುಡಿದಂಥ ಹೋಟ್ಲು, ಉಡುಪಿ ಹೋಟ್ಲು. ನೋಡಿ, ಈಗ ಹೋಟ್ಲಿನ ಹತ್ತಿರ ಹತ್ತಿರ ಬರ್ತಿದ್ದೇವೆ.
ಯಾವುದು?
ನೋಡಿ, ಇದುವೇ ಉಡುಪಿ ಹೋಟ್ಲು.
ಬೇರೆ ಎಂತ ಸಹ?
ನೋಡಿ, ಇಲ್ಲಿ ಕಾಣ್ತಾ ಉಂಟು ಇದರ ಬೋರ್ಡು, ಉಡುಪಿ ಹೋಟ್ಲು.
ನಾವೇಕಂದರೆ ಇಲ್ಲಿ ಬಂದು ಇಬ್ಬರು ಕೂಡ ಊಟ ಮಾಡಿದ್ದೆವು. ಯಾಕೆಂತೇಳಿದರೆ ಇಲ್ಲಿ ಊಟ ಎಲ್ಲ ಫಸ್ಟಿಗೆ ಬಿಲ್ ಮಾಡಬೇಕಾಗ್ತದೆ.
ಊಟ ಉಂಟ ಕೇಳಿ, ಇದ್ರೆ ಬೇರೆ
ಊಟಕ್ಕಾದರೆ ಊಟಕ್ಕೆ, ತಿಂಡಿಗಾದರೆ ತಿಂಡಿಗೆ ಅಂತೆಲ್ಲ ಬಿಲ್ ಮಾಡಿ ಮತ್ತು ನಾವೇ ಹೋಗಿ ಅಲ್ಲಿಂದ ಇಟ್ಕೊಂಡು ಬಂದು ಊಟ ಮಾಡಬೇಕಾಗ್ತದೆ. ಇಲ್ಲಿ ಸಪ್ಲೈಯರ್ನವರು ಅಂತೇಳಿ ಯಾರಿಲ್ಲ.
ಉಂಟು ಅಂತ ಎಲ್ಲ ಹೌದು, ಆಯ್ತು, ಬೇರೆ ಪಲಾವ್. ಪಲಾವ್
ನೋಡಿ, ಇವ ಈಗ ಊಟಕ್ಕೆ ಬಿಲ್ ಮಾಡ್ತಿದ್ದಾನೆ.
ಹಾ, ಅದೇ ನಾನು ಹೇಳಿದ್ದು, ನಾನು ಅದೇ ಹೇಳಿದ್ದು. ನಾನಿಲ್ಲಿ ಕೊಡು ಎಷ್ಟು.
ಫಸ್ಟಿಗೆ ಒಂದು ಸರಿ ಊಟ ಇಲ್ಲ ಅಂತ ಹೇಳಿದರು, ಮತ್ತೆ ನೋಡುವಾಗ ಉಂಟು ಅಂತ ಹೇಳಿದರು. ನಾವು ಯಾಕಂದರೆ ಅಲ್ಲಿಂದ ಇಲ್ಲಿಗೆ ಬರುವಾಗ ಸಾಧಾರಣ ಒಂದು 4 ಗಂಟೆ ಆಗಿದೆ ಇಲ್ಲಿಗೆ ಮುಟ್ಟುವಾಗ. ಇದು 4 ಗಂಟೆಯ ಸಮಯದಲ್ಲಿ ಇಲ್ಲಿ ಹೋಟ್ಲಿಗೆ ಬಂದಿರೋದು. ಆದರೂ ಕೂಡ ಊಟ ಇತ್ತೇನೋ ಪುಣ್ಯಕ್ಕೆ. ನೋಡಿ ಹೊರಗಡೆ ಎಲ್ಲ ಅರ್ಜೆಂಟಿಗೆ ಬೇಕಾದರೆ ಟೇಬ್ಲಲ್ಲಿ ಊಟ ಮಾಡ್ಬೋದು, ನಿಂತ್ಕೊಂಡು ಮಾಡುವವರು.
ನಾನು ಯಾಕೆಂದ್ರೆ ಅವನು ಉಂಟು ಅಂತ ಹೇಳ್ತಿದ್ದೆ, ನೀನು ಇಲ್ಲ ಅಂತಿದ್ದೆ.
ನೋಡಿ ಊಟ ಎಲ್ಲ ಇಲ್ಲಿ ಬಿಲ್ ಕೊಟ್ಟು ಅಲ್ಲಿಂದ ನಾವು ಊಟ ತಗೊಳ್ಬೇಕಾಗ್ತದೆ. ಪ್ರತಿಯೊಬ್ಬರು ಬಂದರೂ ಕೂಡ ಈ ಥರನೇ ಚೀಟ್ ಕೊಡಬೇಕು. ಅಲ್ಲಿ ಅದನ್ನು ಊಟ ಎಲ್ಲ ಹಾಕಿ ಕೊಡ್ತಾರೆ, ಅದನ್ನು ಇಟ್ಕೊಂಡೋಗಿ ಟೇಬ್ಲಲ್ಲಿ ಊಟ ಮಾಡಿದರೆ ಆಯಿತು. ನೋಡಿ ಅವರು ಕೊಂಡೋದ್ರು ನೋಡಿ. ನಾವು ಸಹ ಒಂದು ಕೈಯೆಲ್ಲ ತೊಳೆದು ಬಂದೆವು. ನೋಡಿ ಇದು ಇಲ್ಲಿ ಕೈಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗ್ತದೆ. ಕ್ಲೀನ್ ಮಾಡಿ ಮತ್ತೆ ಊಟ ಮಾಡುವಂತೆ ಇಲ್ಲಿ ನೋಡು. ಅಷ್ಟೊತ್ತಾಗುವಾಗ ಇಲ್ಲಿ ನಮ್ಮ ಊಟ ರೆಡಿ ಆಯಿತು.
ನಮಗೆ ಊಟ ರೆಡಿ ಆಗ್ತುಂಟು. ನಮಗೆ ಊಟ ರೆಡಿ ಆಗ್ತುಂಟು.
ಇಲ್ಲಿದ್ದು ಒಂದು ಪ್ಲೇಟ್ ಊಟಕ್ಕೆ 80 ರೂಪಾಯಿ.
ಎಷ್ಟಾಯ್ತು ಗಂಟೆ? ಎಷ್ಟು ಗಂಟೆ? 4 ಗಂಟೆ ಆದರೂ ಸಹ ಇಲ್ಲಿ ಊಟ ಎಲ್ಲ ರೆಡಿ ಇರ್ತದೆ.
ಬಾಳೆ ಎಲೆಯಲ್ಲಿ ಹಾಕಿ ಕೊಡ್ತಾರೆ
ಯಾಕೆಂದ್ರೆ ನಾವು ಆಗ ಬೆಳಿಗ್ಗೆ ತಿಂದದಲ್ಲ, ಮತ್ತೆ ಏನು ತಿನ್ಲಿಲ್ಲಲ್ಲ, ಹಾಗೆ ಈಗ ಜೋರು ಹಸಿವು ಸಹ ಆಗ್ತುಂಟು.
ಊಟ. ಮತ್ತು ಪೂರಿ, ಅದಕ್ಕೆ ಗಸಿ, ಮತ್ತೊಂದು ನಾಲ್ಕೈದು ಬಗೆ ಪದಾರ್ಥ ಎಲ್ಲ, ಹಪ್ಪಳ.
ಗ್ಯಾಸ್ಟ್ರಿಕ್ ತುಂಬ್ತದೆ. ಅದೇ ಅವರ ಹತ್ರ ಈ ಊಟದ ಬದಲು ಚಪಾತಿ ಇಲ್ಲಂತೆ ಅಲ್ಲ, ಇದು ಪೂರಿಯ ಬದಲು.
ಯಾಕಂತೇಳಿದರೆ ಭಾಳಷ್ಟು ಜೋರು ಹಸಿವು ಕೂಡ ಆಗ್ತಾನೆ ಇತ್ತು.
ಅಲ್ಲ
ಯಾವಾಗೊಂದು ಸರಿ ಹಾಕಿ ಕೊಡಲಿಲ್ಲ ಅಂತಾಗಿದೆ.
ಅಲ್ಲ, ಇದ್ರೆ ಕೇಳು, ಪೂರಿ ಬೇರೆ ಏನು.
ಯಾಕಂದರೆ ಈ ಬಿಸಿಲಿಗೆ ನಾವು ನಡ್ಕೊಂಡೇ ಬಂದೆವು ಅಲ್ಲಿಂದ ಇಲ್ಲಿಂದ ಬಸ್ ಸ್ಟಾಪಿನಿಂದ ಇಲ್ಲಿವರೆಗೆ.
ನಮ್ಮದು ಊಟ ರೆಡಿ ಆಯ್ತು.
ಹಾಗೆ ಪಾರ್ಸಲೆಲ್ಲ ಹಿಡ್ಕೊಂಡದ್ದು ಕೂಡ ಕೈಯಲ್ಲಿ ಇತ್ತು. ನೋಡಿ ನಮ್ಮ ಊಟ ರೆಡಿ ಆಯಿತು. ನಾವೀಗ ನಮ್ಮ ಟೇಬಲ್ ಹತ್ರ ಹಿಡ್ಕೊಂಡು ಹೋಗುದು. ಯಾವ ಟೇಬಲ್ ಖಾಲಿ ಉಂಟು ಅಲ್ಲಿ ಹೋಗಿ ಕೂತ್ಕೊಂಡು ನಾವು ಊಟ ಮಾಡಿದರೆ ಆಯಿತು.
ನಾವು ಇಲ್ಲಿ ಊಟ ಮಾಡಿದ ನಂತರ ರೂಮಿಗೆ ಹೋಗಿ ಅಲ್ಲಿ ನಮ್ಮ ಲಗೇಜನ್ನೆಲ್ಲ ಇಟ್ಟು ಅಲ್ಲಿಂದ ನಂತರ ಇದು ಈಗ ರಾತ್ರಿ ಇಲ್ಲಿಂದ ನಾವು Forum Mall, ಬ್ಯಾಂಗ್ಳೂರಿನ Forum Mallಗೆ ಹೋಗ್ತಿದ್ದೇವೆ. ಇದು ರಾತ್ರಿ ಹೊತ್ತಿಗೆ ಹೋಗುದು, ಸುಮಾರು ಒಂದು 8 ಗಂಟೆ ಆಗಿದೆ.
ಆಗ ಅವನೊಬ್ಬ ಬಂದ ಮಾರ್ರೆ, ಅವನು ಇಂಗ್ಲಿಷ್ ಬಿಟ್ಟರೆ ಬೇರೆ ಯಾವುದು ಗೊತ್ತಿಲ್ಲ.
ಮಂಗಳೂರಿದ್ದು ಮತ್ತು ಬ್ಯಾಂಗ್ಳೂರಿದ್ದು ಯಾವ ಥರ ಉಂಟು ಅಂತೇಳಿ ನೋಡುವ ಅಂತೇಳಿ Forum Mall.
ಇಲ್ಲಿ ನಮ್ಮ ಇಲ್ಲಿ ಅವನಿಗೆ ಕನ್ನಡದಲ್ಲಿ ಯಾರು ಮಾತಾಡಿಸ್ತಿಲ್ಲ ಮಾರ್ರೆ. ಇಲ್ಲಿ ಅಲ್ಲ, ಆಗ ಬಸ್ ಸ್ಟ್ಯಾಂಡಲ್ಲಿ ಇಲ್ಲಿ.
ನಾವು ಇಲ್ಲಿ ಹೋಗ್ತಿರುವಾಗ ಏನೋ ಒಂಥರ ಅಲ್ಲಿ ಗಲಾಟೆ ಆದಾಗೆ ಕಾಣ್ತಾ ಉಂಟು.
ಇದು ಇದೇ ಮಾಲ್
ತುಂಬ ಜನರೆಲ್ಲ ಸೇರಿದ್ದಾರೆ, ಎಲ್ಲ ಗೊಬ್ಬೆ ಆಗ್ತಿದ್ದಾರೆ.
ಮಾಲ್
ಅದಕ್ಕೆಂದರೆ ಪೊಲೀಸೆಲ್ಲ ಬಂದಿದ್ದಾರೆ ಅಲ್ಲಿ. ನಾವು ಯಾಕೆಂದರೆ ಈ ಕಡೆಯಿಂದಾಗಿ ಒಳಗಡೆ ಹೋಗ್ತಾ ಇದ್ದೇವೆ.
ಜನ ಕಡಿಮೆ ಇದೆ.
ನೋಡಿ, ಪೊಲೀಸ್ನವರ ಜೀಪಿದ್ದು ಸೈರನ್ ಕೂಡ ಆಗ್ತಾನೆ ಉಂಟು. ಇನ್ನು ಆ ಕಡೆಯಿಂದ ಹೋದರೆ ಆಗದಂತಲೇ ಈ ಕಡೆಯಿಂದಾಗಿ ನಾವು ಒಳಗಡೆ ಹೋಗ್ತಿದ್ದೇವೆ.
ಕಾರಿನ
ನಾವು ಇಲ್ಲಿಂದ ಫಸ್ಟಿಗೆ ಒಳಗಡೆ ಹೋಗುವಾಗಲೇ ನಮ್ಮನ್ನೆಲ್ಲ ಚೆಕಿಂಗ್ ಮಾಡಿ ಒಳಗಡೆ ಬಿಡುದು.
ರೋಡಲ್ಲಿ ನಿಲ್ಲಿಸಿ
ನೋಡಿ, ಇಲ್ಲಿ ಅವರು ವಾಚ್ಮ್ಯಾನ್ ಎಲ್ಲ ಇದ್ದಾರೆ. ಅವರು ನಮ್ಮನ್ನು ಚೆಕ್ ಮಾಡಿದ ನಂತರ ನಾವು ಇಲ್ಲಿಂದ ಒಳಗಡೆ ಹೋಗ್ಲಿಕ್ಕೆ ಆಗುದು.
ಹಾಗೆ
ಪ್ರತಿಯೊಬ್ಬರನ್ನು ಸಹ ಇಲ್ಲಿ ಚೆಕಿಂಗ್ ಮಾಡ್ತಾರೆ. ಯಾಕೆಂದರೆ ನಮ್ಮ ಚೆಕಿಂಗ್ ಮಾಡುವಾಗ ಅವನನ್ನು ಚೆಕಿಂಗ್ ಮಾಡಿ ರಪ್ಪ ಬಿಟ್ಟರು. ನನ್ನನ್ನು ಚೆಕಿಂಗ್ ಮಾಡುವಾಗ ಒಂಥರ ಸೈರನ್ ಆಯಿತು. ಎಂತ ಅಂತೇಳಿ ನೋಡುವಾಗ ಅದು ಕಾರಿದ್ದು ಕೀ. ಹಾಗೆ ಅದು ಏನೊಂಥರ ಸೈರನ್ ಥರ ಬೇರೆ ಕೇಳಿತು.
ಇದು ಪಾರ್ಕಿಂಗ್.
ಹಾಗೆ ತೋರಿಸ್ಲಿಕ್ಕೆ ಹೇಳಿದೆಲ್ಲ ತೋರಿಸಿ ಮತ್ತೆ ಒಳಗೋದದ್ದು.
ವಾಹ್, ಭಾರಿ ಒಳ್ಳೆದು.
ನೋಡಿ, ಈಗ ನಾವು ಒಳಗೆ ಬಂದೆವು. ಇದು ಫಸ್ಟ್ ಎಂಟ್ರೆನ್ಸ್ ಇಲ್ಲಿಂದ.
ಗಿಡ ಎಲ್ಲ ನೆಟ್ಟಿದ್ದಾರೆ.
ನೋಡಿ, ಅಂಗಡಿಗಳನ್ನೆಲ್ಲ ನೋಡ್ಬೋದು. ಬಟ್ಟೆ ಅಂಗಡಿ, ಇದೊಂಥರ ಪಾರ್ಕಿನಾಗೆ ಮಾಡಿದ್ದಾರೆ ಇಲ್ಲಿ ಸಣ್ಣದು. ಮೆಟ್ಟಿದ ಅಂಗಡಿ.
ಬಲ್ಲ ಇಲ್ಲಿ ಸ್ವಲ್ಪ ಕೂತಲ್ಲ ಚೂರು ನಿಲ್ಲಿ, ಒಂದು ವಿಡಿಯೋ ಮಾಡು. ನಾವು ಇವಾಗ ಎಕ್ಸಸ್ Forum Mall ಇಲ್ಲಿ ಬಂದಿದ್ದೇವೆ.
ಇದು ಇಲ್ಲಿ ಬಹಳಷ್ಟು ವಿಶಾಲವಾದಂಥ ಸ್ಥಳ ಉಂಟು. ಸುತ್ತಮುತ್ತ ಮಧ್ಯದಲ್ಲಿ ತುಂಬ ಜಾಗ ಉಂಟು. ಎಲ್ಲ ಮೇಲೆ ಎಲ್ಲ ನೋಡ್ಬೋದು ಎಷ್ಟು ಜಾಗ ಉಂಟು ಅಂತ ಹೇಳಿ.
ಹೀಗೆ ಪ್ಲೇಸ್ ಬೇಕು ಮಾರ್ರೆ ಕೂತ್ಕೊಳ್ಳಿಕ್ಕೆ.
ಯಾಕೆಂತೇಳಿದ್ರೆ ಸ್ವಲ್ಪ ರಾತ್ರಿ ಆದ್ದರಿಂದ ಸ್ವಲ್ಪ ಜನ ಸ್ವಲ್ಪ ಕಡಿಮೆನೇ ಇದ್ದಾರೆ. ಮತ್ತು ಮಕ್ಕಳದ್ದು ರೈಲೆಲ್ಲ ಉಂಟು ನೋಡಿ.
ಮೇಲೆ ಹೋಗುದು ಇಲ್ಲಿ.
ನಾವು ಇಲ್ಲಿಂದ ನಂತರ ಮೇಲೆಯ ಸ್ಟೆಪ್ಪಿಗೆ ಹೋದೆವು, ಫಸ್ಟ್ ಫ್ಲೋರಿಗೆ. ಲೈಟಿಂಗ್ಸ್ ಎಲ್ಲ ಸೂಪರ್ ಉಂಟು
ಇಲ್ಲಿ ಸಿಕ್ಕಿರ್ತದೆ.
ನೋಡಿ. ಇದು ಮೇಲಿ ಕಡೆಯಿಂದ ವಿಡಿಯೋ ಮಾಡಿದ್ದು, ಕೆಳಗಡೆ ನೋಡುವಾಗ ಯಾವ ಥರ ಕಾಣ್ತದೆ ಅಂತೇಳಿ ನೋಡಿ. ಇದು ಫುಲ್ಲು ಬುಕ್ಕಿದ್ದು ಸ್ಟಾಲ್ ಮಕ್ಕಳದ್ದು.
ಇದೆಲ್ಲ ಮಾಲೆಲ್ಲ ಬಾರಿ ಸೂಪರ್ ಉಂಟಲ್ವ? ಮಾಲೆಲ್ಲ ಬಾರಿ ಸೂಪರ್ ಉಂಟು, ಬಾರಿ ಸೂಪರ್ ಉಂಟು ಮಾಲೆಲ್ಲ ಅಲ್ಲ.
ನಮ್ಮ ಲಗೇಜನ್ನೆಲ್ಲ ಕಾರಲ್ಲಿ ಈಗ ಇಟ್ಟಿದ್ದೇವೆ. ಇನ್ನು
ಸುಮಾರು 4 ಗಂಟೆ ಸಮಯ ಆಗಿದೆ. ನಾವೀಗ ಬ್ಯಾಂಗ್ಳೂರಿಂದ ಹೊರಡ್ತಿದ್ದೇವೆ ನೋಡಿ, ಇಲ್ಲಿ ಕಾಣ್ಬೋದು ನಮ್ಮ ಕಾರ್ ಸಮೇತ ರೆಡಿಯಾಗಿದೆ. ನಾವೀಗ ಬರುವಾಗ ಕಾರಲ್ಲಿ ಬರುದು ಬ್ಯಾಂಗ್ಳೂರಿಂದ ಮಂಗಳೂರಿಗೆ. ಇಲ್ಲಿ ನಿಂತಿದೆ ಕಾರು, ರೆಡಿಯಾಗಿದೆ. ಪೈಂಟಿಂಗ್ ಅಂತ ಹೆದರಿಕೆ.
ನಾವು ಇವಾಗ ಬ್ಯಾಂಗ್ಳೂರಿಂದ ಹೊರಟು ಪಂಪ್ವೆಲ್ ಹತ್ರ ಬಂದು ಮುಟ್ಟಿದೆವು. ಈಗ ಪಂಪ್ವೆಲ್ ಹತ್ರ ಇದ್ದೇವೆ.
ಬ್ಯಾಂಗ್ಳೂರಿನಿಂದ ಈಗ ಬಂದು ಮಂಗಳೂರಿಗೆ ಮುಟ್ಟಿದ್ದೇವೆ. ನಾವು ಸುಮಾರು ಒಂದು 4:30 ಗಂಟೆಗೆ ಹೊರಟವರು ಈಗ ಒಂದು 3:30 ಗಂಟೆಗೆ ಬಂದು ಮುಟ್ಟಿದ್ದೇವೆ. ನಾವು ಹೋಗುವಾಗ ನಾನು ಬಸ್ಸಲ್ಲಿ ಹೋಗಿದ್ದೆ, ಈಗ ಬರುವಾಗಂತೂ ಕಾರಲ್ಲಿ ಬಂದದ್ದು. ಕಾರಲ್ಲಿ ಬಂದು ಸಾಧಾರಣ ಮೂಡಿಗೆರೆ ಹತ್ತುವಾಗ ಸ್ವಲ್ಪ ಕಾರ್ ಸ್ವಲ್ಪ ಕೈ ಕೊಟ್ಟಿತ್ತು, ಸೈಲೆನ್ಸರ್ ಇದ್ದು ಸ್ವಲ್ಪ ಇದು ಕಟ್ಟಾಯಿತು. ಹಾಗೆ ಅದೆಲ್ಲ ವೆಲ್ಡ್ ಎಲ್ಲ ಮಾಡಿ ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು. ಈಗ 3:30 ಗಂಟೆ ಆಯಿತು. ಈಗ ಇಲ್ಲಿ ಬಂದು ಮುಟ್ಟಿದ್ದೇವೆ. ಇನ್ನೀಗ ಮನೆಗೆ ಹೊರಡುದು ಅಂತೇಳಿ ನಮ್ಮ ಬ್ಯಾಂಗ್ಳೂರಿದ್ದು ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಿದ್ದೇನೆ.